ಅಭಿಮಾನದ ಪ್ರತೀಕವಾಗಿ ನಮ್ಮ ಡಿಬೋಸ್ ನಿಮ್ಗೆ ಒಂದು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ನಾವು ಸರ್ಪ್ರೈಸ್ ಕೊಡ್ತಾ ಇದ್ದೇವೆ ಸರ್ ಬನ್ನಿ ಬದುಕೆ ಎಲ್ರಿಗೂ ಒಂದು ಬಿರುದು ಕೊಡ್ತೇವೆ ನಾವು ಕೊನೆಯಿಂದ ಸಮಸ್ತ ಯುಎಇ ಕನ್ನಡಿಗರ ಪರವಾಗಿ ನಮ್ಮ ಡಿಬೋಸ್ ಕೊಡ್ತಾ ಇದ್ದಾರೆ ಅದು ಹೇಳಬೇಕಾಗಿ ಕೈಗೊಂಡಿರಿ ನಮ್ಮ ನಿಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರಿಗೆ ಡಿ ಬಾಸ್ ಬಾಕ್ಸ್ ಆಫೀಸ್ ಸುಲ್ತಾನ್ ನಮ್ಮ ಕಾಟೇರ ತಂಡದ ಪರವಾಗಿ ಸಮಸ್ತ ಅನಿವಾಸಿಗಳ ಪರವಾಗಿ ಕರುಣ ಅಧಿಪತಿ ಈ ಒಂದು ಬಿಲ್ವನ ನಮ್ಮ ದುಬೈನಲ್ಲಿ ನಮ್ಮ ಕೊಡೋಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ ಸರ್ ದಯವಿಟ್ಟು ಇದನ್ನು ಸ್ವೀಕರಿಸಬೇಕು ಅಂತ ಒಂದು ಮನವಿ ಎಲ್ ಅಭಿಮಾನವನ್ನು ತೋರ್ಸೆ ಕೈಗೊಳ್ತಿದ್ದೇನೆ ಎಲ್ಲರ ಏನ್ ಮಾಡಬೇಕು ಎಲ್ರು ಮೊಬೈಲ್ ಆನ್ ಮಾಡಿ ಎಲ್ರು ಮೊಬೈಲ್ ಆನ್ ಮಾಡಿ ಸಾಕಾಗಿರಾ ಸಾಕಾಗಿರ